ಉತ್ತಮ ಪರಿಸರ ಮಕ್ಕಳ ಕಲಿಕೆಯನ್ನ ಪ್ರೋತ್ಸಾಹಿಸಬಲ್ಲದು. ಅಂತಹ ವಾತಾವರಣವನ್ನ ಕಲ್ಪಿಸಿಕೊಟ್ಟಾಗ ಕಲಿಕೆಗೆ ಪ್ರೇರಣೆಯಾಗುತ್ತದೆ ಎಂದು ಸಹಕಾರಿ ಧುರೀಣ ಜಿ. ಐ. ಭಟ್ ಅಭಿಪ್ರಾಯಿಸಿದರು.
ಕುಮಟಾ ತಾಲೂಕಿನ ಮೂರೂರಿನ ಪ್ರಗತಿ ವಿದ್ಯಾಲಯದಲ್ಲಿ ಹಮ್ಮಿಕೊಂಡ ಪ್ರೇರಣಾ ಕಲಿಕೆ ಬೇಸಿಗೆ ಶಿಬಿರವನ್ನು ಉದ್ಘಾಟಿಸಿದ ಸಹಕಾರಿ ಧುರೀಣ ಜಿ. ಐ. ಭಟ್ ಮಾತನಾಡಿದರು. ಮಕ್ಕಳು ಆಸಕ್ತಿಯಿಂದ ಕಲಿಕೆಯಲ್ಲಿ ತೊಡಗಿಕೊಳ್ಳಬೇಕು. ಕಲಿಕೆಯನ್ನ ಪ್ರೀತಿಸಿದಾಗ ಅದು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಮಗುವಿನಲ್ಲಿ ಅಂತಹ ಭಾವನೆಯನ್ನ ಬೆಳೆಸುವ ಕೆಲಸವಾಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವಿದ್ಯಾನಿಕೇತನ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಆರ್.ಜಿ. ಭಟ್ ಮಾತನಾಡಿ, ಪ್ರೇರಣಾ ಕಲಿಕೆ ಈ ಶಿಬಿರ ಮಕ್ಕಳಲ್ಲಿ ಹೊಸ ಚೈತನ್ಯವನ್ನ ತುಂಬಿದೆ. ಚಟುವಟಿಕೆ ಆಧಾರಿತ ಕಲಿಕೆಯಿಂದ ಮಕ್ಕಳು ಹೆಚ್ಚು ಉತ್ಸಾಹ ಹೊಂದುತ್ತಾರೆ. ನಾವು ಕಲ್ಪಿಸಿಕೊಡುವ ಅವಕಾಶಗಳು ಮಕ್ಕಳಲ್ಲಿ ಪ್ರೇರಣೆಯನ್ನ ನೀಡುತ್ತವೆ. ಅಂತ ಕಾರ್ಯ ನಿತ್ಯವೂ ನಡೆಯಬೇಕು ಎಂದರು. ಮಕ್ಕಳ ಸೇವಾ ಮನೋಭಾವ, ಗೌರವ ಭಾವ, ಆತ್ಮವಿಶ್ವಾಸದಂತಹ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವಂತೆ ಕರೆ ನೀಡಿ ಜಿ. ಐ. ಭಟ್ ಅವರ ಸೇವಾ ಮನೋಭಾವವನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಅಭೂತಪೂರ್ವ ಸಾಧನೆಗೈದ ಜಿ. ಐ. ಭಟ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾನಿಕೇತನ ಸಂಸ್ಥೆಯ ವಸತಿ ನಿಲಯ ಸಂಚಾಲಕರಾದ ಐಪಿ ಭಟ್ ಮಾತನಾಡಿ, ವಿದ್ಯಾರ್ಥಿಗಳು ವೈಜ್ಞಾನಿಕ ಮನೋಭಾವವನ್ನ ಬೆಳೆಸಿಕೊಳ್ಳಬೇಕು. ಪ್ರಶ್ನಿಸದೆ ಯಾವುದನ್ನ ಒಪ್ಪಿಕೊಳ್ಳುವ ಗುಣ ಬಳಸಿಕೊಳ್ಳಬಾರದು ಎಂದರು. ವೇದಿಕೆಯ ಮೇಲೆ ವಿದ್ಯಾನಿಕೇತನ ಸಂಸ್ಥೆಯ ಕಾರ್ಯದರ್ಶಿಗಳಾದ ಗಣೇಶ್ ಭಟ್, ಪ್ರಾಚಾರ್ಯರಾದ ಜಿಎಂ ಭಟ್, ಮುಖ್ಯಾಧ್ಯಾಪಕರುಗಳಾದ ವಿವೇಕ್ ಆಚಾರಿ, ನಾಗವೇಣಿ ಭಟ್ ಉಪಸ್ಥಿತರಿದ್ದರು. ಶಿಕ್ಷಕ ಜಿಆರ್ ನಾಯ್ಕ್ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಸರ್ವರನ್ನ ಸ್ವಾಗತಿಸಿದರು. ಮನೋಹರ್ ಹರಿಕಂತ್ರ ವಂದಿಸಿದರು. ರಮ್ಯಾ ಹೆಗಡೆ ಹಾಗೂ ಆಶಾ ಭಟ್ ಕಾರ್ಯಕ್ರಮ ನಿರೂಪಿಸಿದರು. ವಿದ್ಯಾನಿಕೇತನ ಸಂಸ್ಥೆಯ ಪದಾಧಿಕಾರಿಗಳು, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Canara plus news, Kumta.